ಒಂದು ವರ್ಷ 11 ತಿಂಗಳು ನನಗೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಕೆಲಸ ಮಾಡಲಿಕ್ಕೆ ಅವಕಾಶ ಆಯಿತು. ನಾನು ಧಾರವಾಡದಿಂದ ಡಿಸಿ ಆಗಿ ಹೋದ 2024ರ ಜನವರಿಯಲ್ಲಿ ನಾನು ಇಲ್ಲಿ ಬಂದು ಜಾಯ್ನ್ ಆಗಿದ್ದೆ. ಸೊ ಈಗ 2026ಕ್ಕೆ ಜನವರಿಯಲ್ಲಿ ಇಲ್ಲಿಂದ ಹೊರಡ್ತಾ ಇದ್ದೀನಿ. ನನಗೆ ಯಾವಾಗಲೂ ಶಿವಮೊಗ್ಗ ಭಾಳ ಒಂದು ಅತ್ಯಂತ ಒಂದು ಪ್ರೇರಣೆ ನೀಡುವಂಥ ಜಾಗ. ಅಂದರೆ ನಾನು ಚಿಕ್ಕಂದಿನಿಂದನೂ ಇಲ್ಲಿ ಬಂದಿದ್ದೀನಿ, ಸುಮಾರು ಸತಿ ಬಂದಿದ್ದೀನಿ. ಹಲವಾರು ಪ್ರದೇಶಗಳನ್ನು ಇಲ್ಲಿ ನಾನು ವಿಸಿಟ್ ಮಾಡಿದ್ದೀನಿ. ಸಾಗರ ಆಯಿತು, ತೀರ್ಥಹಳ್ಳಿ ಆಯಿತು, ನಮ್ಮ ಕವಿಮನೆ ಆಯಿತು, ಅಲ್ಲೆಲ್ಲ ಸುಮಾರು ಮೊದಲು ನಾನು ಬಂದಿದ್ದು ಇಷ್ಟ, ನಾನಂದರೆ ಸ್ವಂತ ಇಷ್ಟಪಟ್ಟು ಬಂದಿರೋ ಜಾಗಗಳಿವೆಲ್ಲ. ಸೊ ಇಲ್ಲಿ ಕೆಲಸ ಮಾಡಲಿಕ್ಕೆ ಸಿಕ್ಕಿದ್ದು ಒಂದು ನಮಗೆ ಒಂದು ಒಳ್ಳೆಯ ಅದೃಷ್ಟ ಅಂತಲೇ ನಾನು ಹೇಳ್ಬೋದು. ಇಲ್ಲಿಯ ಜನ, ಮಲೆನಾಡಿನ ಜನ ಏನಿದ್ದಾರೆ, ಇಲ್ಲಿಯ ಸಂಸ್ಕೃತಿ ಏನಿದೆ, ಇಲ್ಲಿಯ ಒಂದು ಏನು ವಿಶೇಷತೆ ಇದೆ, ಅದು ನನಗೆ ಭಾಳ ಒಂದು ಒಂದು ಯಾವಾಗಲೂ ನೆನಪಿಡುವಂಥ ಒಂದು ವಿಚಾರ ಅಂತಲೇ ನಾನು ಹೇಳ್ತೀನಿ. ಇಲ್ಲಿ ಜನಪ್ರತಿನಿಧಿಗಳು ಸಹಿತ ಭಾಳ ಸಹಕಾರ ಕೊಟ್ಟಿದ್ದಾರೆ, ನಮಗೆ ಕೆಲಸ ಮಾಡಲಿಕ್ಕೂ ಅವಕಾಶ ಕೊಟ್ಟಿದ್ದಾರೆ. ಮತ್ತು ಅಧಿಕಾರಿಗಳಿಗೆ ಒಂದು ಒಳ್ಳೆ ಚಾಲೆಂಜಿಂಗ್ ಜಾಗ ಇದ್ದರೂ, ಚಾಲೆಂಜಿಂಗ್ ಇಶ್ಯೂಸ್ ಇದ್ದರೆ ನಮಗೆ ಕೆಲಸ ಮಾಡಲಿಕ್ಕೂ ಇಂಟ್ರೆಸ್ಟ್ ಬರ್ತದೆ. ಮತ್ತು ನಾವು ಸಹಿತ ಇನ್ನಷ್ಟು ಕಲಿತೀವಿ, ಇನ್ನಷ್ಟು ನಾವು ಪಳಗ್ತೀವಿ. ಸೊ ಆ ದೃಷ್ಟಿಯಿಂದ ನೋಡಿದ್ರೆ ಶಿವಮೊಗ್ಗದಲ್ಲಿ ಸಾಕಷ್ಟು ಸಮಸ್ಯೆಗಳಂತ ಹೇಳಲ್ಲ, ಒಂದು ಅಪಾರ್ಚುನಿಟೀಸ್ ಅಂತಲೇ, ಚಾಲೆಂಜಸ್ ಅಂತಲೇ ನಾನು ನೋಡಿದ್ದೀನಿ. ಇಲ್ಲಿ ಸಾಕಷ್ಟು ಫಾರೆಸ್ಟ್ ರಿಲೇಟೆಡ್ ಇಶ್ಯೂ ಆಗಿರ್ಬೋದು, ನಮ್ಮ ರೆವೆನ್ಯೂ ಡಿಪಾರ್ಟ್ಮೆಂಟಲ್ಲಿ ಎಸ್ಪೆಷಲಿ ಕಂದಾಯ ಇಲಾಖೆಯಲ್ಲಿ ನಾವು ನೋಡ್ತಾ ಇದ್ದಂಗೆ ನಮ್ಮಲ್ಲಿ ಗ್ರ್ಯಾಂಟ್ಸ್ ರಿಲೇಟೆಡ್ ತುಂಬ ಇಶ್ಯೂಸ್ಗಳು ಇಲ್ಲಿದೆ. ದರ್ಖಾಸ್ತಲ್ಲಾಯಿತು, ಬಗರುಕುಮಲಾಯಿತು, ಈ ಥರ ಗ್ರ್ಯಾಂಟ್ಸ್ ರಿಲೇಟೆಡ್ ಸಾಕಷ್ಟು ಲ್ಯಾಂಡ್ ರೆಕಾರ್ಡ್ಸಲ್ಲಿ ಸಮಸ್ಯೆಗಳಿದ್ದು ಜನರಿಗೆ ಭಾಳ ತೊಂದರೆ ಆಗಿರೋದನ್ನು, ಅಂದರೆ ಭಾಳ ವರ್ಷಾಂತರದಿಂದ ತೊಂದರೆ ಆಗಿರೋದನ್ನು ನಾನು ಗಮನಿಸಿದ್ದೀನಿ. ಇದರಲ್ಲಿ ಲ್ಯಾಂಡ್ ಅಕ್ವಿಸಿಷನ್ ವಿಚಾರಕ್ಕೆ ಇಲ್ಲಿ ಭಾಳ ಒಂದು most difficult place to do land acquisition. ಯಾಕಂದರೆ ಇಲ್ಲಿ ಸಾಕಷ್ಟು ಚಾಲೆಂಜಸ್ ಬರ್ತವೆ. ವೈಲ್ಡ್ ಲೈಫ್ ಇರ್ಬೋದು ಅಥವಾ ಬೇರೆ ಇಶ್ಯೂಸ್ ಇರ್ಬೋದು, ಇಲ್ಲಿ ಅನ್ಆಥರೈಸ್ಡ್ ಆಗಿ ಎನ್ಕ್ರೋಚ್ ಮಾಡಿರೋ ಜಾಗಗಳಿರ್ಬೋದು. ಇದರಿಂದ ಬಹುಶಃ ರಾಜ್ಯದಲ್ಲಿ ಅತ್ಯಂತ ಒಂದು ಡಿಫಿಕಲ್ಟ್ ಜಾಗ ಅಂದರೆ ಇಲ್ಲಿ ಲ್ಯಾಂಡ್ ಎಕ್ವಿಸಿಷನ್ ಮಾಡೋದು. ಆದರೆ ಒನ್ ಆಫ್ the ಹೆಚ್ಚಿಗೆ ಕಾಮಗಾರಿನೂ ನಡೀತಾ ಇದೆ. ಅಂದರೆ ಹೈವೇಸ್ ಆಗಿರ್ಬೋದು, ರೈಲ್ವೆ ಆಗಿರ್ಬೋದು, ಈ ಥರ ಟೂರಿಸಮ್ ಪ್ರಾಜೆಕ್ಟ್ಸ್ ಆಗ್ತಾ ಆಗ್ತಾ ಇರ್ಬೋದು, ಬೇರೆ ಬೇರೆ ವಿಚಾರಗಳು ನೋಡಿದ್ರೂ ಸಹಿತ ಅತ್ಯಂತ ಹೆಚ್ಚಿಗೆ ಲ್ಯಾಂಡ್ ಎಕ್ವಿಸಿಷನು ನಡೀತಾ ಇದೆ. ಸೊ ಅದನ್ನು ನಾವು ಇಫೆಕ್ಟಿವ್ ಆಗಿ ಒಂದು ಸಮಸ್ಯೆಗಳನ್ನು ಸಾಲ್ವ್ ಮಾಡಿ ಅದನ್ನು ಎಕ್ಸಿಕ್ಯೂಟ್ ಮಾಡೋದೇನಿದೆ, ಭಾಳ ಒಳ್ಳೆಯ ಒಂದು ನಾನು ನೋಡಿರುವಂಥ ಚಾಲೆಂಜು. ಆ್ಯಂಡ್ ಸಾಕಷ್ಟು ಸಾಕು ಆಲ್ಮೋಸ್ಟ್ ಒಂದು ಎಲ್ಲ ಲ್ಯಾಂಡ್ ಎಕ್ವಿಸಿಷನು ಸಹಿತ ಆಲ್ಮೋಸ್ಟ್ 100% ರೀಚ್ ಆಗೋ ರೀತಿಯಲ್ಲಿ ಬಂತು. ಫಾರ್ ಎಕ್ಸಾಂಪಲ್, ನಮ್ಮ BH ರೋಡೇ, ಈಗ ನಾವು ಇದು ನಮ್ಮ ಬೆಂಗಳೂರು ರೋಡೇ ಆಲ್ಮೋಸ್ಟ್ 30 ಪ್ಲೇಸಸ್ ಮೇಲೆ, ನಾನು ಫಸ್ಟು ಚಾರ್ಜ್ ತೊಗೊಂಡಾಗ 30ಗಿಂತ ಜಾಸ್ತಿ ಪ್ಲೇಸಸ್ಸಲ್ಲಿ ಲ್ಯಾಂಡ್ ಎಕ್ವಿಸಿಷನ್ ಸಮಸ್ಯೆ ಇತ್ತು. ಇವತ್ತಿಗೆ ಬಹುಶಃ ಒಂದು ಜಾಗ ಬಿಟ್ಟರೆ ಅದು ಸಹಿತ ಈಗ ಒಂದು ಆಲ್ಮೋಸ್ಟ್ ಎಂಡ್ ಸ್ಟೇಜಲ್ಲಿದೆ. ಸಾಲ್ವ್ ಆಗೋ ರೀತಿಯಲ್ಲಿ ನಾವು ಅದನ್ನು ಒಂದು ಪರಿಹಾರನೂ ಕಂಡ್ಕೊಂಡ್ಬಿಟ್ಟಿದ್ದೀವಿ. ಒಂದು ಅಪ್ರೂವಲ್ ಆಗಿಬಿಟ್ರೆ ಅದು ಸಹಿತ 100% ಮುಗಿದೋಗ್ಬಿಡುತ್ತೆ. ಸೊ ಅದೇ ರೀತಿ ಸಾಗರ ರೋಡ್ ಆಗಿರ್ಬೋದು, ಇತರ ಇತರ ರೋಡ್ ಆಗಿರ್ಬೋದು, ಆಲ್ಮೋಸ್ಟ್ ಎಂಡ್ ಸ್ಟೇಜಲ್ಲಿ ಬಂದಿದೆ. ಸುಮಾರಷ್ಟು ನಾವು ಇಶ್ಯೂಸನ್ನು ಸಾಲ್ವ್ ಮಾಡಿದ್ದಕ್ಕೆ ಒಂದು ಸಮಾಧಾನ ಇದೆ. ಅದೇ ರೀತಿ ಶರಾವತಿ ಸಂತ್ರಸ್ತರ ಬಗ್ಗೆನೂ ತಾವು ನೋಡ್ತಾನೆ ಇದ್ದೀರಾ. ಭಾಳ ವರ್ಷದಿಂದ ಪೆಂಡಿಂಗ್ ಇರೋದು. ಈಗ ಸರ್ವೆ ಕಾರ್ಯ ಮುಗಿದು ಗೌರ್ಮೆಂಟಿಗೆ ರಿಪೋರ್ಟ್ ಸಬ್ಮಿಟ್ ಮಾಡಲಿಕ್ಕೆ ಬಹುಶಃ ಇನ್ನೊಂದು ವಾರ 10 ದಿವಸ ಇದ್ದು ಬಿಟ್ಟರೆ ಆಗತ್ತೆ. ಅದನ್ನು ಮಾಡಲಿಕ್ಕೂ ಸಾಧ್ಯ ಇದೆ. ನಮ್ಮ ಮುಂದಿನ ಜಿಲ್ಲಾಧಿಕಾರಿಗಳು ಅದರ ಬಗ್ಗೆ ಖಂಡಿತ ಒಂದು ಒಳ್ಳೆ ರೀತಿಯಿಂದ ಕ್ರಮ ವಹಿಸ್ತಾರೆ ಅಂತ ಹೇಳಿ ನಾನು ಸಹಿತ ಅವ್ರಿಗೂ ರಿಕ್ವೆಸ್ಟ್ ಮಾಡ್ತೀನಿ ಮತ್ತು ನನಗೂ ಭರವಸೆ ಇದೆ. ಸೊ ಈ ಥರ ಮತ್ತು ಟೂರಿಸಮ್ ರಿಲೇಟೆಡ್ ಅಷ್ಟು ಸಾಕಷ್ಟು ಪೊಟೆನ್ಷಿಯಲ್ ಇದೆ ನಮ್ಮ ಜಿಲ್ಲೆಗೆ. ಸೊ ಅದರಲ್ಲೂ ಸಹಿತ ನಾವು ಕೆಲವೊಂದು ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮ ಇತರ ಅಧಿಕಾರಿಗಳು ಸಹಿತ ನಮಗೆ ಕೈ ಜೋಡಿಸಿದ್ದಾರೆ. ಒಳ್ಳೆ ಪೊಟೆನ್ಷಿಯಲ್ ಇದೆ. ನಾವು ವೆಬ್ಸೈಟನ್ನು ಈಗ ಡೆವಲಪ್ ಮಾಡಿ ಲಾಂಚ್ ಮಾಡ್ತಾ ಇದ್ದೀವಿ. ಒಂದು ಕಾಫಿ ಟೇಬಲ್ ಬುಕ್ಕನ್ನು ರೆಡಿ ಮಾಡಿದ್ದೀವಿ. ಬೇರೆ ಬೇರೆ ಟೂರಿಸ್ಟ್ ಸ್ಥಳಗಳಲ್ಲಿ 60 ಕಡೆ ಹೆಚ್ಚಿಗೆ ನಾವು ಫ್ಲೆಕ್ಸಸ್ಸು, ಹೋರ್ಡಿಂಗ್ಸ್ ಹಾಕ್ಸ್ತಾ ಇದ್ದೀವಿ. ಇಕೋ ಫ್ರೆಂಡ್ಲಿ ಟೂರಿಸಮ್ ಪ್ರಮೋಟ್ ಮಾಡ್ತಾ ಇದ್ದೀವಿ. ಜೋಗಲ್ಲಿ ಸಹಿತ ನಮಗೇನು ಫಸ್ಟ್ ಫೇಸ್ ಕೆಲಸ ಇದೆ, ಆಲ್ಮೋಸ್ಟ್ ಎಲ್ಲ ಅಡೆತಡೆಗಳನ್ನು ದಾಟಿ ಈಗ ಕಂಪ್ಲೀಷನ್ ಸ್ಟೇಜಿಗೆ ಬರ್ತಾ ಇದೆ. ಬಹುಶಃ ಇನ್ನೊಂದು 3 ತಿಂಗಳಲ್ಲಿ ಅದು ಸಹಿತ ಕಂಪ್ಲೀಟ್ ಆಗಿಬಿಡುತ್ತೆ. ಆಲ್ಮೋಸ್ಟ್ ಎಂಡ್ ಸ್ಟೇಜಲ್ಲಿದೆ. ಸೊ ಟೂರಿಸಮ್, ಈಗ ಲ್ಯಾಂಡ್ ಅಕ್ವಿಷನ್, ಶರಾವತಿ ವಿಚಾರ, ಇನ್ನೂ ಹಲವಾರು ವಿಚಾರಗಳಿದೆ. ಮತ್ತು ಕೆಲವೊಂದು ಇದು ಪೊಲೀಸಿಂಗ್ ಪಾಯಿಂಟ್ ಆಫ್ ವ್ಯೂ ನೋಡಿದ್ರು ಸಹಿತ ನಾವು ಇಲ್ಲಿ ಭಾಳಷ್ಟು ಚಾಲೆಂಜಸ್ ನೋಡಿದ್ದೀನಿ. ಆ್ಯಸ್ ಎ DC ಆಗಿ ನಾನು ಲಾ ಆ್ಯಂಡ್ ಆರ್ಡ್ರಲ್ಲಿ ಭಾಳಷ್ಟು ಕಡೆ ಅಗತ್ಯನೇ ಇರಲ್ಲ. ಡಿಸಿಗಳಿಗೆ ಲಾ ಆ್ಯಂಡ್ ಆರ್ಡರ್ ವಿಚಾರದಲ್ಲಿ ಸಮಸ್ಯೆಗಳೇ ಇರಲ್ಲ. ಆದರೆ ಈ ಜಿಲ್ಲೆಯಲ್ಲಿ ನಾವು ಲಾ ಆ್ಯಂಡ್ ಆರ್ಡರ್ ಆಗದೇ ಇರಲಿಕ್ಕೆ ಪ್ರಿವೆಂಟಿವ್ ಮೆಷರ್ಸ್ ತಗೊಳ್ಳಿಕ್ಕೆ ನಮ್ಮ SP ಅವ್ರಿಗೆ ಏನು ನಾವು ಕೋಆರ್ಡಿನೇಷನ್ ಮಾಡಬೇಕು, ಸಹಕಾರ ಮಾಡಬೇಕು, ಇಲ್ಲಿ ಭಾಳ ಮುಖ್ಯ ಆಗುತ್ತೆ. ನಮ್ಮ ಮಿಥುನ್ ಅವರು ಏನು ಈಗ ನಿರ್ಗಮಿಸಿದ್ದಾರೆ, ಭಾಳ ಒಳ್ಳೆ ರೀತಿಯಿಂದ ಕೆಲಸ ಮಾಡಿದ್ದಾರೆ. ಯಾವುದೇ ಘಟನೆಗಳು ನಡೀದೇ ಇದ್ದಂಗೆ ಪ್ರಿವೆಂಟ್ ಮಾಡಲಿಕ್ಕೆ ಅವರು ಭಾಳ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೂ ಸಹಿತ ನಾನು ವಿಶ್ ಮಾಡ್ತೀನಿ, ಒಳ್ಳೇದಾಗಲಿ. ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ದಾರೆ, ಅವ್ರಿಗೂ ಒಳ್ಳೇದಾಗಲಿ ಅಂತ ವಿಶ್ ಮಾಡ್ತೀನಿ. ಸೊ ಈ ಎಲ್ಲ ದೃಷ್ಟಿಯಿಂದನೂ ಒಂದು ಒಳ್ಳೆಯ ಸವಾಲುಗಳು ಇದ್ದಂಥ ಜಿಲ್ಲೆ ನನಗೆ ಅತ್ಯಂತ ಒಂದು ಲರ್ನಿಂಗ್ ಎಕ್ಸ್ಪೀರಿಯನ್ಸ್. ಇಲ್ಲಿಂದ ಕಲಿತಿತ್ತು ಭಾಳ ಇದೆ. ನಾನು ಇಲ್ಲಿಯ ಸಮಸ್ಯೆಗಳು ಇದರಿಂದ ನಾನು ಬಹುಶಃ ಈ ಜಿಲ್ಲೆಗೆ ಬರಲಿಲ್ಲ ಅಂದರೆ ಸಾಕಷ್ಟು ವಿಚಾರಗಳು ನನಗೆ ಕಲೀಲಿಕ್ಕೆ ಸಿಗ್ತಿರ್ಲಿಲ್ಲ. ಸೊ ಆ ದೃಷ್ಟಿಯಿಂದ ನನಗೆ ಕಲೀಲಿಕ್ಕೆ ಉತ್ತಮವಾಗಿದೆ. ಇದಕ್ಕೆ ಎಲ್ಲ ನಮ್ಮ ಜನಪ್ರತಿನಿಧಿಗಳಿಗೂ ನಾನು, ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿರ್ಬೋದು, ಎಲ್ಲ MLAಗಳಾಗಿರ್ಬೋದು, MP ಅವರಾಗಿರ್ಬೋದು, ಇತರ ನಮ್ಮ ಜನಪ್ರತಿನಿಧಿಗಳಾಗಿರ್ಬೋದು, MLCಗಳಾಗಿರ್ಬೋದು, ಎಲ್ರಿಗೂ ನಾನು ಧನ್ಯವಾದನ ಹೇಳ್ತೀನಿ. ನನ್ನ ಜೊತೆಗೆ ಒಳ್ಳೊಳ್ಳೆ ಆಫೀಸರ್ಸ್ ಇಲ್ಲಿ ಕೆಲಸ ಮಾಡಿದ್ದಾರೆ. ನಾನು ಹೇಳ್ದಂಗೆ ಈಗ ನಿರ್ಗಮಿಸಿದಂತಹ ಮಿಥುನ್ ಅವರಾಯಿತು, ಈಗ CEO ಆಗಿ ಕೆಲಸ ಮಾಡ್ತಾ ಇದ್ದಾರೆ ಹೇಮಂತ್ ಅವರು, ಭಾಳ ಒಳ್ಳೆ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅವರು ಸಹಿತ. ಈ ಮಿಷನ್ ಸುರಕ್ಷಾ ಅಂತ ನಾವು ರಾಜ್ಯದಲ್ಲೇ ಎಲ್ಲೂ ಮಾಡ್ತಾ ಇಲ್ಲ. ಆ ಕಾರ್ಯಕ್ರಮವನ್ನು ನಾವು ಈಗ ಮಾಡ್ತಾ ಇದ್ದೀವಿ, ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲಿ ಕಾವಲು ಸಮಿತಿಯನ್ನು ಆಕ್ಟಿವೇಟ್ ಮಾಡ್ತಾ ಇದ್ದೀವಿ. 28 ಅಂಶಗಳನ್ನು ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲಿ ಮಾನಿಟರ್ ಮಾಡ್ತಾ ಇದ್ದೀವಿ. ಬಾಲ್ಯ ವಿವಾಹ ಮತ್ತು ಅರ್ಲಿ ಪ್ರೆಗ್ನೆನ್ಸಿಯನ್ನು ತಡೆಗಟ್ಟಲಿಕ್ಕೆ ಏನು ಮಾಡೋಕ್ಕಾಗತ್ತೆ ಒಂದು ಪ್ರಾಮಾಣಿಕ ಪ್ರಯತ್ನ ನಮ್ಮ ಜಿಲ್ಲೆಯಲ್ಲಿ ನಡೀತಾ ಇದೆ. ಸೊ ಆ ದೃಷ್ಟಿಯಿಂದ ಅವರು ಭಾಳ ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇಂಥ ಒಳ್ಳೊಳ್ಳೆ ಆಫೀಸರ್ಸ್ ಜೊತೆ ನನಗೆ ಕೆಲಸ ಮಾಡಲಿಕ್ಕೆ ಭಾಳ ಒಂದು ಖುಷಿ ಇದೆ. ಇಲ್ಲಿ CCF ಸಾಹೇಬರಾಗಿರ್ಬೋದು, ಹನುಮಂತಪ್ಪ ಸರು, DFOಗಳಾಗಿರ್ಬೋದು, ಎಲ್ಲರೂ ಸಹಿತ ಭಾಳ ನಮಗೆ ಹೆಲ್ಪ್ ಮಾಡಿದ್ದಾರೆ, ಸಹಕಾರ ಕೊಟ್ಟಿದ್ದಾರೆ. ಅದಾದಮೇಲೆ ಜನರು ಸಹಿತ, ಇಲ್ಲಿ ಜನರು ಸಹಿತ ಭಾಳಷ್ಟು ಪ್ರಾಮಾಣಿಕ ಸಮಸ್ಯೆಗಳನ್ನು ಭಾಳ ಉತ್ತಮ ರೀತಿಯಿಂದ ತಿಳಿಸಿ ನಮಗೆ ಒಂದು ಅದಕ್ಕೆ ಸ್ಪಂದನೆಯನ್ನು ಕೊಟ್ಟಿದ್ದಾರೆ. ಮತ್ತು ನಮ್ಮ ಜೊತೆ ಪೇಷನ್ಸ್ ಅಂತೂ ತೋರಿಸಿದ್ದಾರೆ. ಭಾಳಷ್ಟು ಸಮಸ್ಯೆಗಳು ಇವಾಗ ಇಮ್ಮಿಡಿಯೇಟ್ಲಿ ಅಟೆಂಡ್ ಆಗೋಕ್ಕಾಗಲ್ಲ, ಬಟ್ 1 ತಿಂಗಳ, 2 ತಿಂಗಳ, 3 ತಿಂಗಳ ಸಮಯನೂ ಬೇಕಾಗುತ್ತೆ. ಅದನ್ನು ಮಾಡಲಿಕ್ಕೂ ಜನರು ನಮಗೆ ಸಹಾಯ ನೀಡಿದ್ದಾರೆ. ಬಹು ಮುಖ್ಯವಾಗಿ ನಾನು ಎಲ್ಲ ನಿಮ್ಮ ಮಾಧ್ಯಮ ಮಿತ್ರರಿಗೆ ಸಹಿತ ನಾನು ಧನ್ಯವಾದ ಹೇಳಲಿಕ್ಕೆ ಬಯಸ್ತೀನಿ. ನಿನ್ನೆ ಸಹಿತ ನನಗೆ ಇವತ್ತು ಇನ್ವೈಟ್ ಮಾಡೋಕ್ಕೆ ಬಂದಾಗ ನಾನು ಹೇಳ್ತಾ ಇದ್ದೆ, ನಾವು ಅಧಿಕಾರಿಗಳು ಒಳ್ಳೆ ಕೆಲಸ ಮಾಡಿ, ಒಂದು ಒಳ್ಳೆ ಉದ್ದೇಶದಿಂದ ಕೆಲಸ ಮಾಡಿ, ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೂ ಸಹಿತ 1 ವರ್ಷ 2 ವರ್ಷ ಒಂದು ಕಡೆ ಕೆಲಸ ಮಾಡಿದ್ವಿ ಅಂದರೆ ಒಂದೆರಡು ವೈಯಕ್ತಿಕ ನ್ಯೂಸ್ಗಳು, ನೆಗೆಟಿವ್ ನ್ಯೂಸ್ಗಳು ಬಂದೇ ಬರ್ತವೆ. ಆದರೆ ಈ ಜಿಲ್ಲೆಯಲ್ಲಿ ನನಗೆ ಆಶ್ಚರ್ಯ ಆಗಿದ್ದು ಆ ಥರದ್ದು ಒಂದು ನ್ಯೂಸ್ ಬಂದಿಲ್ಲ. ಅಂದರೆ ನಾನು ಮಾಡಿದ್ದೀನಂತಲ್ಲ, ಬಟ್ ತಾವು ಸಹಿತ ಆ ರೀತಿ ಒಳ್ಳೆ ರೀತಿ ನನಗೆ ಸ್ಪಂದನೆ ಕೊಟ್ಟಿದ್ದೀರಾ, ನಮ್ಮ ಒಳ್ಳೆ ಕೆಲಸನ ಅಪ್ರಿಷಿಯೇಟ್ ಮಾಡಿದ್ದೀರಾ. ಎಲ್ಲರೂ ತಪ್ಪದಾರಿ ಹಿಡಿದ್ರೆ ಅದನ್ನು ಯಾವ ರೀತಿ ನಾವು ಮಾಡ್ಬೇಕನ್ನೋದನ್ನು ಕನ್ಸ್ಟ್ರಕ್ಟಿವ್ ಆಗಿ ಹೇಳಿದ್ದೀರಾ. ಸಾಕಷ್ಟು ಸದ ನಾನು ನೋಡ್ತೀನಿ, ವೆರಿ ಕನ್ಸ್ಟ್ರಕ್ಟಿವ್ ಜರ್ನಲಿಸಮ್ ಇಲ್ಲಿದೆ. ಅಂದರೆ DC ಹಿಂಗೆ ಮಾಡಿಬಿಟ್ರು ಅಥವಾ ಈ ಅಧಿಕಾರಿ ಈ ಥರ ಮಾಡಿಬಿಟ್ರು ಅನ್ನೋಕ್ಕಿಂತ ಈ ರೀತಿ ಮಾಡೋರು ಉತ್ತಮ ಅನ್ನೋ ಒಂದು ಏನು ಹೆಲ್ದಿ ಮೆಂಟಾಲಿಟಿ, ಕನ್ಸ್ಟ್ರಕ್ಟಿವ್ ಕ್ರಿಟಿಸಿಸಮ್ ತಾವು ತೋರಿಸಿದ್ದೀರಾ. ಅದಕ್ಕೆಲ್ಲ I am very happy. ಇಷ್ಟು ಒಳ್ಳೆ ಇನ್ಫ್ರಾಸ್ಟ್ರಕ್ಚರು, ಇಷ್ಟು ಒಳ್ಳೆಯ ಒಂದು ವ್ಯವಸ್ಥೆ ನಮ್ಮ ರಾಜ್ಯದಲ್ಲಿ ಎಲ್ಲೂ ಇಲ್ಲ. ಅದನ್ನು ಒಳ್ಳೆ ರೀತಿಯಿಂದ ಬೆಳೆಸ್ಕೊಂಡು ಹೋಗಿ, ಉಳಿದ ಜಿಲ್ಲೆಗಳು ತಾವೆಲ್ಲ ಮಾದರಿ ಆಗಿದ್ದೀರಾ, ಅದೇ ರೀತಿ ಬೆಳೆಸ್ಕೊಂಡು ಹೋಗಿ ಅಂತ ಹೇಳ್ತೀನಿ. ತಮಗೆ ಮಂಜುನಾಥ್ ಅವರಿಗೂ ಸಹಿತ ನಾನು I think charge ತೊಗೊಂಡಾಗ ಇಲ್ಲಿ ಬಂದಿದ್ದೆ, ಬ್ರೇಕ್ಫಾಸ್ಟು ಮತ್ತು ಇದಕ್ಕೆ ಬಂದಿದ್ದೆ, ಆವಾಗ ಇಂಟ್ರ್ಯಾಕ್ಟ್ ಮಾಡಲಿಕ್ಕಾಯಿತು. ಒಂದು ಒಳ್ಳೆ ವ್ಯವಸ್ಥೆ ಸೆಟ್ ಮಾಡಿದ್ದೀರಾ. ನಾವು ಮಾಧ್ಯಮದವ್ರಿಗೆ ನಾವು ಫಸ್ಟಿಗೆ ನಮಗೂ ಒಂದು ಸ್ವಲ್ಪ ಏನೋ ಹಿಂಜರಿಕೆ ಇರುತ್ತೆ, ನಿಮಗೂ ಇವ್ರು ಹೆಂಗಪ್ಪ ಯಾರಪ್ಪ ಅಂಥೇಳಿ ಇರುತ್ತೆ. ಈ ಒಂದು ಏನೋ ಐಸ್ ಬ್ರೇಕಿಂಗ್ ಥರ ತಾವು ಮಾಡಿಸ್ತೀರಾ, ಅದು that is very helpful, very good. ಅದಕ್ಕೆ ನಾನು ನಿಮಗೂ ಧನ್ಯವಾದ ಹೇಳ್ತೀನಿ ಮಂಜುನಾಥ್ ಅವರೇ. ಮತ್ತು ನಿಮ್ಮ ಎಲ್ಲ ಸಂಘದ ಪದಾಧಿಕಾರಿಗಳು ಸಹಿತ ಭಾಳ ಡಿಗ್ನಿಫೈಡ್ ವೇದಲ್ಲಿ ತಾವು ಇರ್ತೀರಾ, ಒಳ್ಳೆ ರೀತಿಯಲ್ಲಿ ಹ್ಯಾಂಡಲ್ ಮಾಡ್ತೀರಾ, ಅದನ್ನು ತಮಗೂ ಧನ್ಯವಾದ ಹೇಳ್ತೀನಿ. ಎಲ್ಲ ನಾವು ಮಾಧ್ಯಮ ಮಿತ್ರರಿಗೆ ಧನ್ಯವಾದ ಹೇಳ್ತೀನಿ. ತಾವು ತುಂಬ ಸಹಕಾರ ನೀಡಿದ್ದೀರಾ, ನಮಗೆ ಸರ್ಕಾರಿ ಕೆಲಸ ಮಾಡ್ಬೇಕಾದ್ರೆ ಸಾಕಷ್ಟು ಒಳ್ಳೆ ಕವರೇಜನ್ನು ಕೊಟ್ಟಿದ್ದೀರಾ, ನಮಗೆ ಬೆನ್ತಟ್ಟಿ ಕೆಲಸ ಮಾಡಲಿಕ್ಕೆ ಒಂದು ನೀವು ಸಹಕಾರಿಯಾಗಿದ್ದೀರಾ. ನಿಮ್ಗೆಲ್ರಿಗೂ ನಾನು ಧನ್ಯವಾದ ಹೇಳ್ತೀನಿ. ಇನ್ನೊಮ್ಮೆ ನನಗೆ ಇಲ್ಲಿ ಅವಕಾಶ ಕೊಟ್ಟಿದ್ದಕ್ಕೆ, ಆ್ಯಕ್ಚುಲಿ ನಾನು thanks ಹೇಳೋಕೆ ಹೋದರೆ ಭಾಳ ಜನ ಇದ್ದಾರೆ, ನೆನಪು ಆಗಲ್ಲ, ಅಷ್ಟು ಜನ thanks ಹೇಳೋರಿದ್ದಾರೆ. ಬಟ್ ಯಾರೇ ನನಗಿಲ್ಲಿ ಸಪೋರ್ಟ್ ಮಾಡಿದರು, ವೆಲ್ ವಿಷರ್ಸ್ ಇದ್ದಾರೆ, ಎಲ್ರಿಗೂ ನಾನು ಧನ್ಯವಾದ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you.
Sir, ತುಂಬಾ ಕಡಿಮೆ ಟೈಮ್ ಆಯ್ತು ಅನ್ಸುತ್ತಲ್ಲ.
ಯಾವಾಗೂ ಇದ್ರೆ ಒಳ್ಳೇದು ಅಲ್ವಾ? ಇವ್ರು ಇಷ್ಟು ವರ್ಷ ಇನ್ನೂ ಇದ್ದಾರಪ್ಪ ಅಂತ ಹೇಳೋಕ್ಕಿಂತ ಹಿಂಗೆ ಹೋಗೋದಿರೋದು ಆ ಫೀಲಿಂಗ್ ಇರೋದು ಒಳ್ಳೇದು ಅಂತ.
ಅಲ್ಲ ಸರ್, ಇನ್ನೂ ಒಂದು ವರ್ಷ ಒಂದು ತಿಂಗಳು ಇರ್ಬೋದಿತ್ತಲ್ವ?
ಅದು ಯಾವಾಗ ಇದ್ದೇ ಇರತ್ತೆ ಸರ್ಕಾರದ ಆದೇಶ.
ಅದೇ ಸರ್ಕಾರದ ಆದೇಶ.
ಮತ್ತು ನಮಗೂ ಸಹಿತ ನಾವು ನಿಂತು ನೀರಂಗೆ ಇರಬಾರ್ದು. ಆಫೀಸರ್ಸ್ ಅಂದಮೇಲೆ ಬೇರೆ ಬೇರೆ ಕಡೆ ಕೆಲಸ ಮಾಡಿದ್ರೆ ನಮಗೂ ನಾವು ಜಡಗಟ್ಬಿಡ್ತೀವಿ. ಒಂದೇ ಕಡೆ ನಾವು 3 ವರ್ಷ 4 ವರ್ಷ ಮಾಡಿಬಿಟ್ರೆ ಬಹುಶಃ ಅಷ್ಟು ಇಂಟ್ರೆಸ್ಟ್ ನಮ್ಮಲ್ಲಿ ಉಳಿಯುತ್ತಿಲ್ಲ, ಗೊತ್ತಿಲ್ಲ. ಆದರೆ
ಎಷ್ಟು ವರ್ಷ ಸರ್ವಿಸ್?
ಎರಡು.
ನಂದು 2014 ಬ್ಯಾಚ್, ಇದು 12th year ನಾನೀಗ ಜಾಯ್ನಿಂಗು. ಇಲ್ಲಿ 2 ವರ್ಷ ಆಲ್ಮೋಸ್ಟ್ ಆಗ್ತಾ ಬಂತು ಅದಕ್ಕೆ. ಸೊ ಅದೇ ನಮ್ಮ ಕಂಟ್ರೋಲ್ ಇಲ್ಲ, ನಮ್ಮ ಕಂಟ್ರೋಲ್ ಏನಿದೆ ಅದನ್ನು ನಾವು ಮಾಡ್ಬೋದು.
ಅಲ್ಲ, ಶಿವಮೊಗ್ಗದಲ್ಲಿ ಖುಷಿ ಕೊಟ್ಟ ವಿಚಾರ ಮತ್ತೆ ಬೇಜಾರಾದ ವಿಚಾರ ಎರಡು.
ಬೇಜಾರಾಗಿದ್ದು ಖಂಡಿತ ಯಾವುದೂ ಇಲ್ಲ. ಬೇಜಾರಂತ ನಾನು ಯಾವತ್ತೂ ನೋಡೋದು ಇಲ್ಲ, ಯೋಚನೆನೂ ಮಾಡಲ್ಲ. ನಂದು ಒಂದು ಗುಣ ಅಂದರೆ ನಾನು ಯಾವುದನ್ನು ಪರ್ಸ್ನಲಿ ತಗೊಳ್ಳಲ್ಲ. ನನಗೆ ಮುಖಕ್ಕೆ ನೀವು ಬೈದರೂ ಸಹಿತ that is my nature, that is my mentality and that helps me in my work also. So ನನಗೆ ಯಾವ ವಿಚಾರದಲ್ಲೂ ಬೇಸರ ಅನ್ನೋದಿಲ್ಲ. ಕೆಲಸ ನಾನು ಈಗೇನು ಹೇಳಿದೆ, ಈ ಎಲ್ಲ ಕೆಲಸಗಳಲ್ಲಿ ನನಗೆ ಒಳ್ಳೆ ಬೆಂಬಲ ಸಿಕ್ಕಿದೆ, ಒಳ್ಳೆ ರೀತಿ ಸಪೋರ್ಟ್ ಸಿಕ್ಕಿದೆ. I am very lucky that way. ಮತ್ತು ಧಾರವಾಡ, ಶಿವಮೊಗ್ಗ ಅಂತ ಜಿಲ್ಲೆಗಳಲ್ಲಿ ವರ್ಕ್ ಮಾಡೋದು ಒಂದು ಭಾಳ ಒಳ್ಳೆಯ ಒಂದು ಅಪರ್ಚುನಿಟಿ ನಮಗೂ ಸಹಿತ. ಇಲ್ಲಿ ಸಹಿತ ನಾವು ಸಾಕಷ್ಟು land related issues, forest related issues, acquisitions, tourism, women and child department ಬಗ್ಗೆ ಮಾಡಿರೋ ಕೆಲಸಗಳು, ಆಮೇಲೆ ಮುಜರಾಯಿ ಇಲಾಖೆಯಲ್ಲಿ ಭಾಳಷ್ಟು ದಿವಸಗಳಿಂದ ಏನೂ ಕೆಲಸ ಆಗಿರಲಿಲ್ಲ. ಸುಮಾರು ಒಂದು 300 ಮೇಲೆ ಕಮಿಟೀಸ್ ಮಾಡಿದ್ವಿ, ಟೆಂಪಲ್ ಕಮಿಟೀಸು. ಅಲ್ಲೂ ಸಹಿತ ಈಗ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮ ಗೈಡ್ಲೈನ್ಸನ್ನು ಸಹಿತ ಅಲ್ಲಿ ಮುಜರಾಯದಲ್ಲಿ ಮಾಡಿಸ್ತಾ ಇದ್ದೀವಿ, ಯಾವ್ಯಾವ ಥರ ಟೆಂಪಲ್ಸಲ್ಲಿ ಇರಬೇಕು ಏನಂತ. ಯಾಕಂದರೆ ಇಷ್ಟು 800 ಗಟ್ಟಲೆ ಟೆಂಪಲ್ ಇರೋದು ವೆರಿ ವೆರಿ ರೇರ್. 800 ಟೆಂಪಲ್ ನಾನು 5-6 ಜಿಲ್ಲೆ ಕೆಲಸ ಮಾಡಿ ಬಂದಿದ್ದೀನಿ, ಅಲ್ಲಿ ಎಲ್ಲ ಸೇರಿಸಿದ್ರು 800 ಟೆಂಪಲ್ ಮುಜರಾಯಿ ಟೆಂಪಲ್ಸ್ ಇಲ್ಲ. ಸೊ ಇದೆಲ್ಲ ಚಿಕ್ಕದು ಅನಿಸ್ಬೋದು ನಮಗೆ, ಆದರೆ ಆ ಜಿಲ್ಲೆಗೆ ಅದು ಮುಖ್ಯ ಆಗುತ್ತೆ. ಸೊ ಆ ಥರದ್ದು ವರ್ಕ್ಸ್ ನಮಗೆ ಮಾಡಲಿಕ್ಕೆ ಒಂದು ಅವಕಾಶ ಸಿಕ್ಕಿರೋದು ಖಂಡಿತ I am very happy about it.
Sir, Sharavati ಸಮಸ್ಯೆ ಏನಾದ್ರು ನಿರೀಕ್ಷೆ ಮಾಡ್ಬೋದಾ?
ಅಲ್ಲ, ಖಂಡಿತ ನಾವೀಗ ನಮ್ಮಿಂದ ಏನು 9136 ಎಕರೆ ಬಗ್ಗೆ ನಮಗೆ ಸರ್ವೆ ಮಾಡ್ಲಿಕ್ಕೆ ಹೇಳಿದ್ದಾರೆ. ಆ ಸರ್ವೆ ಕಾರ್ಯ ಕಂಪ್ಲೀಟ್ ಆಗಿದೆ. ಡಿಜಿಟಲ್ GPS ಫಾರ್ಮ್ಯಾಟಲ್ಲಿ ಕೊಡಿ ಅಂತ ಹೇಳಿದ್ರು, ಅದು ರೆಡಿ ಆಗಿದೆ. ನಾವು ಈಗ ಸುಮಾರು 2000 ಅರ್ಜಿಗಳು ನಮಗೆ, 2000ದಲ್ಲಿ ಸುಮಾರು ಒಂದು 800 ಜನ ನಮಗೆ ತಕರಾರು ಕೊಟ್ಟಿದ್ರು, ಇದರಲ್ಲಿ ಸರ್ವೆಗೆ ನಮ್ಗೆ ಬಿಟ್ಟೋಗಿದೆ ಅಥವಾ ಸಮಸ್ಯೆ ಆಗಿದೆ ಅಂತ ಹೇಳಿ. ಆ ಎಲ್ಲ ಹಿಯರಿಂಗ್ ಆ ಅರ್ಜಿಗಳನ್ನು ನಮ್ಮ ತಹಸೀಲ್ದಾರ್ ಮತ್ತು ADLR ತಂಡ ಈಗ ಹಿಯರಿಂಗ್ ಮಾಡಿದೆ. ಅಂದರೆ ಅವ್ರಿಗೆ ಕರೆಸಿ, ಹೌದು ನಿಮ್ಗೆ ಬಿಟ್ಟೋಗಿದೆ ಅಂತ ಹೇಳ್ತಿದ್ದೀರಾ, ನಿಮ್ಮ ಹತ್ರ ಏನು ದಾಖಲೆ ಇದೆ ಅಥವಾ ಏನು ಪುರಾವೆ ಇದೆ ಅದನ್ನು ಕೊಡಿ ಅಂತೇಳಿ ಒಂದು ಅವಕಾಶ ಎಲ್ರಿಗೂ ಕೊಟ್ಟಿದ್ದೀವಿ. ಅದರಲ್ಲಿ ಜೆನ್ಯೂನ್ ಇದ್ದವರಿಗೆ ಖಂಡಿತ ಹೆಲ್ಪ್ ಮಾಡೋಕ್ಕೆ ನಾವು ರೆಕಮೆಂಡ್ ಅಂದರೆ ರೆಡಿ ಮಾಡಿಸಿದ್ದೀನಿ. ಆಮೇಲೆ ಇದನ್ನು ನಾವೇನಾದ್ರು ಅವರು, ಯಾಕೆಂದರೆ ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಕೇಳೋ ಎಲ್ಲ ಇನ್ಫಾರ್ಮೇಷನ್ ನಾವೀಗ ರೆಡಿ ಮಾಡಿದ್ವಿ. ನಮಗೆ ಒಂದು ಇಷ್ಟು 6 ತಿಂಗಳಲ್ಲಿ ಮಾಡೋದು it is a very very big challenge. ಅದು 9100 ಎಕರೆ, ಆಲ್ಮೋಸ್ಟ್ 5ರಿಂದ 5200 ಜನ ಬರ್ತಾರೆ, ಅಷ್ಟು ಜನ ಬರ್ತಾರೆ. ಮತ್ತು ಭಾಳಷ್ಟು ಕಡೆ ನಮಗೆ ವಿರೋಧ ಇತ್ತು. ಅಲ್ಲಿ ಹೋದಾಗ ನಮ್ಗೆ ಬಿಟ್ಟಿದ್ದೀರಾ ಅಂಥೇಳಿ ನಮ್ಗೆ ಫೀಲ್ಡಲ್ಲಿ ಕೆಲಸ ಮಾಡೋಕ್ಕೆ ಬಿಟ್ಟಿರಲಿಲ್ಲ. ಕೆಲವೊಂದು ಕಡೆ ಸಾಗರ ಮತ್ತು ಶಿವಮೊಗ್ಗ ಎಸ್ಪೆಷಲಿ ಅಲ್ಲಿ ಸುಮಾರು ರೆಸಿಸ್ಟೆನ್ಸ್ ಇತ್ತು. ಅದನ್ನು ನಾವು without any law and order issue convince ಮಾಡಿ, ಕನ್ವಿನ್ಸ್ ಮಾಡಿ ಅದನ್ನು ಸರ್ವೆ ಮಾಡಿಸಿ ಎಲ್ಲ ರೀತಿಯಿಂದ ರೆಡಿ ಮಾಡಿಸಿದ್ದು. It is a big big challenge. So ಅದನ್ನು ನಾವೀಗ ನಮ್ಮ ತಹಸೀಲ್ದಾರ್ಸಿಗೆ ಏನು ಹೇಳಿದ್ದೀವಿ ಅಂತಂದರೆ, ನಮ್ಮ survey data is 100% ready. Only ಈಗ ನಮ್ಮದು ಯಾರದ್ದು ತಕರಾರು ಬಂದಿತ್ತು ಅವರನ್ನು ನೀವು ಸೆಪ್ರೇಟ್ ನಾನು ಲಿಸ್ಟ್ ಮಾಡಿಸಿದ್ದೀನಿ. ಅದರಲ್ಲಿ ಬೇಸಿಕಲಿ ಯಾರಿಗೆ ನಾವು ಕನ್ಸಿಡರ್ ಮಾಡ್ಬೋದು, ಯಾರನ್ನ ಯಾರಿಗೆ ಸೂಕ್ತ ಕನ್ಸಿಡರ್ ಮಾಡಬಾರ್ದು ಅಂತ ಹೇಳಲ್ಲ, ಸೂಕ್ತ ದಾಖಲಾತಿ ಇಲ್ಲ ಅಥವಾ ಯಾವುದೇ ರೀತಿ ಪುರಾವೆ ಇಲ್ಲ ಅಂತ ಸೆಪ್ರೇಟ್ ಲಿಸ್ಟ್ ಮಾಡಿ ಗೌರ್ಮೆಂಟಿಗೆ ಕಳ್ಸೋದಕ್ಕೆ ಅದು ರೆಡಿ ಆಗ್ತಾ ಇದೆ. ಸೊ ಬಹುಶಃ ಇನ್ನೊಂದು ವಾರ 10 ದಿವಸದಲ್ಲಿ ಅದನ್ನು ರೆಡಿ ಮಾಡಲಿಕ್ಕೆ ಎಲ್ಲ ರೀತಿಯಿಂದನೂ ಅವಕಾಶ ಇದೆ. ನಾನು ಮುಂದಿನ ಜಿಲ್ಲಾಧಿಕಾರಿಗಳು ಸಹಿತ ಅದನ್ನು ಅವರಿಗೆ ಅದರ ಗಂಭೀರತೆ ಬಗ್ಗೆ ಮತ್ತು ಅದರ ಏನು ಇಂಪಾರ್ಟೆನ್ಸ್ ಬಗ್ಗೆ ನಾನು ಹೇಳ್ತೀನಿ ಮತ್ತು ಅವ್ರಿಗೂ ಹೆಲ್ಪ್ ಮಾಡ್ತೀನಿ ಅದನ್ನು ಮುಂದೇನು ಮಾಡೋದಕ್ಕೆ. ಇಲ್ಲಿಂದ ಮುಂದೆ ನಮ್ಮ ಪ್ರಯತ್ನ ಅಂತೂ ನಾವು ಪ್ರಾಮಾಣಿಕವಾಗಿ ಮಾಡಿದ್ದೀವಿ. ಇದ್ರ ಮುಂದೆ ಮತ್ತೆ ಸುಪ್ರೀಂ ಕೋರ್ಟಲ್ಲೂ ಮ್ಯಾಟ್ರ್ ಇದೆ, ಸೊ ಸೆಂಟ್ರಲ್ ಗೌರ್ಮೆಂಟಲ್ಲೂ ಅದು ನಿರ್ಧಾರ ಆಗಬೇಕಾಗತ್ತೆ. ಸೊ ಅದ್ರ ನಂಗೆ ನಾವು ಅದನ್ನು ಒಳ್ಳೆ ರೀತಿಯಿಂದನೇ ಅದನ್ನು ಎಕ್ಸ್ಪೆಕ್ಟ್ ಮಾಡೋಣ. Let us hope for the best ಅಂತ ಹೇಳ್ತೀನಿ.
ಸರ್, ಈಗ ಒಂದು ನೀವು ಮಲೆನಾಡಿನವರೇ, ಆಮೇಲೆ ಇಲ್ಲಿ ಬರೋದಕ್ಕಿಂತ ಮುಂಚೆ ಬಂದ ಮೇಲೆ ಮಾಡಿಲ್ಲ ಅಂತದ್ದೇನಾದ್ರು ಬಾಕಿ ಉಳಿದಿದೆ?
ಅಲ್ಲ, ಇದೆ ಎಲ್ಲದರಲ್ಲೂ ಈಗ ಇದ್ದೇ ಇರತ್ತೆ. ಬಟ್ ಒಂದ್ಸತಿ ಟ್ರಾನ್ಸ್ಫರ್ ಆರ್ಡರ್ ಬಂದಮೇಲೆ ಅದ್ರ ಬಗ್ಗೆ ನಾನು ಯೋಚನೆನೂ ಮಾಡಲ್ಲ. ನಮ್ಮ ಕೈಯಲ್ಲಿ ಏನಿದೆ, ನಮ್ಮ ಶಕ್ತಿಯಲ್ಲಿ ಏನು ಮಾಡೋಕ್ಕಾಗತ್ತೆ ಅದಷ್ಟೇ ನಾವು ಯೋಚನೆ ಮಾಡೋದು.
ಸರ್, ಈಗ ನೀವಿರುವಂಥ ಕಚೇರಿನೇ ಈಗ ಫಾರೆಸ್ಟ್ ಲ್ಯಾಂಡು ಅನ್ನುವಂಥ ವಿಷಯ ಇದೆ. ಅಂಥ ಜಾಗಗಳನ್ನ ಅಂದ್ರೆ ಫಾರೆಸ್ಟಿಂದ ಮುಕ್ತ ಮಾಡುವಂಥ ನಿಟ್ಟಿನಲ್ಲಿ ಯಾವ ಪ್ರಯತ್ನಗಳಾಗಲಿ?
ಅಲ್ಲ, ಖಂಡಿತ. ಈಗ ಶರಾವತಿದೆ 9,000 ಎಕರೆ, ಯಾವ ರಾಜ್ಯದ ಯಾವುದೇ ಜಿಲ್ಲೆಯಲ್ಲಿ ಇಷ್ಟ ಆಗಿಲ್ಲ. ಆಮೇಲೆ ಸೆಕ್ಷನ್ 4 ಇಂದ 17 ನೋಟಿಫಿಕೇಶನ್ ಮೊನ್ನೆ 30 ಪ್ರಪೋಸಲ್ ಕಳಿಸಿದ್ದೀವಿ, ಯಾವುದು ಜಿಲ್ಲೆಯಲ್ಲೂ ಆಗಿಲ್ಲ. ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟು ಪಾಪ ಸ್ಪೆಷಲ್ ನಮ್ಮ ಆಫೀಸರ್ ಇಟ್ಕೊಂಡು, FSI ಇಟ್ಕೊಂಡು ಮಾಡಿ ರೆಡಿ ಮಾಡಿಸಿದ್ದಾರೆ. ಸೆಕ್ಷನ್ 17 ನೋಟಿಫಿಕೇಶನ್ಗೆ for the first time in the history 30 file ನಾವು ಅಲ್ಲಿ ಈಗ ಕಳಿಸ್ತಾ ಇದ್ದೀವಿ. ಲಾಸ್ಟ್ 15-20 ವರ್ಷದಲ್ಲಿ ಯಾವುದೂ ಆಗಿಲ್ಲ. ಆಮೇಲೆ ಡೀಮ್ ಫಾರೆಸ್ಟ್ ಸರ್ವೆ ಎಲ್ಲ ತಾಲೂಕಲ್ಲೂ ನಾವು ಟ್ರೈನಿಂಗ್ ಕಂಪ್ಲೀಟ್ ಮಾಡಿದ್ವಿ. ಡ್ರೀಮ್ ಫಾರೆಸ್ಟ್ದು ಈಗ ನೆಕ್ಸ್ಟ್ ಸರ್ವೆ ಮಾಡ್ತಾ ಇದ್ದೀವಿ. 36,000 ಎಕರೆ ಇದೆ ನಮ್ಮ ಜಿಲ್ಲೆಯಲ್ಲಿ, ಹೈಯೆಸ್ಟು ಇನ್ the state ಅಂದರೆ ನೋಟಿಫೈ ಆಗಿರೋದು. ಅದ್ರ ವೆರಿಫಿಕೇಷನ್ಗೆ ನಮ್ಮವ್ರಿಗೆ ಈಗ ಮೇನ್ ನಮಗೆ ಟ್ರೈನಿಂಗ್ ಎಲ್ಲ ಇಂಪಾರ್ಟೆಂಟು, ಅದನ್ನು ಈಗ ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ಈಗ ಶರಾವತಿ ಮುಗ್ದಿದ್ದಕ್ಕೆ ನೆಕ್ಸ್ಟ್ ಇಮ್ಮಿಡಿಯೇಟ್ಲಿ ಅದಕ್ಕೆ ಸ್ಟಾರ್ಟ್ ಮಾಡಲಿಕ್ಕೆ ಅವಕಾಶ ಇದೆ. ನಿಮ್ಮ ಕ್ವಶನಿಗೆ ಬೇಗ ಹೇಳಬೇಕಾದ್ರೆ ಬಹುಶಃ ಡೀಮ್ ಫಾರೆಸ್ಟ್ ಸರ್ವೆ ಮಾಡ್ಬೋದಿತ್ತು, but again that is I limited capacity. ನಾವು ಹತ್ರ ಎಲ್ಲದೂ ಒಬ್ಬರೇ ಮಾಡೋಕ್ಕೂ ಆಗಲ್ಲ ಅಲ್ವಾ? ಸೊ ಅದಕ್ಕೆ ನೆಕ್ಸ್ಟು ಡೀಮ್ ಫಾರೆಸ್ಟ್ ಸರ್ವೆನೂ ನಾವು ಮಾಡಿದ್ರೆ that will be a very good addition. Especially ನಮ್ಮ ಈ PF forest ಅಂತ ಏನು ಹೇಳ್ತಾರೆ ಹೊಸನಗರ ಕಡೆ, ಆಮೇಲೆ ಸುಮಾರು ಕಡೆ ಈಗ ಮೊದಲಿಂದನೂ ಕಲ್ಟಿವೇಶನ್ ಮಾಡ್ಕೊಂಡು ಬಂದಿದ್ದಾರೆ, ಮನೆಯನ್ನೇ ಕಟ್ಕೊಂಡಿದ್ದಾರೆ, ಹಕ್ಕುಪತ್ರ ಕೊಟ್ಟಿದ್ದಿದೆ, ಅಂಥದ್ದೆಲ್ಲ ನಾವು ಇದರಲ್ಲಿ ಸಾಲ್ವ್ ಮಾಡ್ಬಿಡ್ಬೋದು. ಸೊ ಖಂಡಿತ ಸ್ಕೋಪ್ ಇದೆ and that is the only way. ಇದು ಬೇಕಾದರೆ ಫಾರೆಸ್ಟ್ ರಿಲೇಟೆಡ್ ಲಾಸ್ ಏನಿದೆ ತುಂಬ ಸ್ಟ್ರಿಕ್ಟ್ ಲಾಸ್, ಇದರಲ್ಲಿ ತುಂಬ ರೆಗ್ಯುಲೇಷನ್ ಬರ್ತದೆ. ಸುಪ್ರೀಂ ಕೋರ್ಟ್ ಲೆವೆಲಲ್ಲಿ ಅದು ನಿರ್ಧಾರ ಆಗಬೇಕಾಗತ್ತೆ, ಸೆಂಟ್ರಲ್ ಗೌರ್ಮೆಂಟಲ್ಲಿ ಅದು MOEFL approval ಆಗಬೇಕಾಗತ್ತೆ. ಸೊ ಇವೆಲ್ಲ ಇರೋದ್ರಿಂದ ನಾವು ಖಂಡಿತ ಅದನ್ನು ನೋಡಲೇಬೇಕಾಗತ್ತೆ. ಸೊ ಇದು ನಾವು ಏನಿದೆ ಒಂದು ಹಂತಕ್ಕೆ ಬಂದಿದೆ, ಮತ್ತು ಮುಂದೂ ಸಹಿತ ಒಳ್ಳೆ ಕೆಲಸ ಆಗಲಿಕ್ಕೆ ಸ್ಕೋಪ್ ಇದೆ.
ಸರ್, ಹೆಲ್ತ್ ಡಿಪಾರ್ಟ್ಮೆಂಟಿಗೆ ಹೋಗ್ತಾ ಇದ್ದೀರಿ.
ಹಾಂ,
ತಮ್ಗೆ ಗೊತ್ತಿದೆ, ಮಲೆನಾಡು ಭಾಗದಲ್ಲಿ ಮಂಗನ ಕಾಯಿಲೆ ಬಹಳ ವರ್ಷಗಳಿಂದ ಇದೆ, ತಮ್ಮ ಜಿಲ್ಲೆಯಲ್ಲೂ ಸೇರಿದ ಹಾಗೆ. ದಯವಿಟ್ಟು ಈ ಕಡೆ ಗಮನ ಇರಲಿ. ವ್ಯಾಕ್ಸಿನ್ ಕಂಡುಹಿಡಿಯುವ ಪ್ರಯತ್ನ ನಡೀತಾ ಇದೆ, ಅದಕ್ಕೆ ವೇಗ ಕೊಟ್ಟರೆ ಅನುಕೂಲ ಆಗುತ್ತೆ. ಈಗ ಬೇಸಿಗೆ ಬರ್ತಾ ಇದೆ, ಮತ್ತೆ ಮಂಗನ ಕಾಯಿಲೆ ಜಾಸ್ತಿ ಆಗುತ್ತೆ. ತಮ್ಮ ಅವಧಿಯಲ್ಲಿ ಅದಾಗ್ಬಿಟ್ರೆ ತುಂಬ ಅನುಕೂಲ ಆಗುತ್ತೆ ಸರ್.
ಅಲ್ಲ, ಖಂಡಿತ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟು ನಾನೇನೀಗ ನಾನು ಇನ್ನೂ ಜಾಯ್ನ್ ಆಗಿಲ್ಲ, ಬಟ್ ನೀವು ಹೇಳೋ ರೀತಿಯಲ್ಲಿ ಏನು ನಾವು ನೋಡ್ತಾ ಇದ್ದೀವಿ, ಈ ಮಲೆನಾಡಲ್ಲಿ ನೀವು ಹೇಳ್ದಂಗೆ KFD ತುಂಬ ಒಂದು ಸಮಸ್ಯೆ ಇದೆ, ಲಾಜಿಸ್ಟಿಕ್ಸ್ ಸಮಸ್ಯೆ ಇದೆ, ವ್ಯಾಕ್ಸಿನ್ ನೀವು ಹೇಳ್ದಂಗೆ ಪ್ರಿವೆಂಟಿವ್ ಆಸ್ಪೆಕ್ಟ್ ನಮ್ಮ ಹತ್ರ ಇನ್ನೂ ಇಲ್ಲ. ಅದ್ರ ಬಗ್ಗೆ ಖಂಡಿತ ನಾವು ಗಮನ ಹರಿಸ್ಬೇಕಾಗತ್ತೆ. ಆಮೇಲೆ ಭಾಳಷ್ಟು ಶಾರ್ಟೇಜ್ ಆಫ್ ಡಾಕ್ಟರ್ಸ್ ಇದೆ ನಮ್ಮ ಎಸ್ಪೆಷಲಿ ಮಲೆನಾಡು ಭಾಗದಲ್ಲಿ. ಅರೆ ಮಲೆನಾಡಕ್ಕಿಂತ ಮಲೆನಾಡು ಭಾಗದಲ್ಲಿ ಶಾರ್ಟೇಜ್ ಆಫ್ ಡಾಕ್ಟರ್ಸ್ ತುಂಬ ಸಮಸ್ಯೆ ಇದೆ. ಆಮೇಲೆ ಆ್ಯಂಬುಲೆನ್ಸಸ್ ಇಶ್ಯೂಸ್ ಭಾಳ ಇದೆ. ಇವೆಲ್ಲ ಸಮಸ್ಯೆ ನನಗೆ ಇಲ್ಲಿ DC ಆಗಿ ನಾನು ನೋಡಿರೋದು. ಸೊ ಖಂಡಿತ ನಾನು ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಕಮಿಷನರ್ ಹೆಲ್ತ್ ಅಂತ ನಾನು ನಾಳೆ ಅಥವಾ ಸೋಮವಾರ ಜಾಯ್ನ್ ಆಗ್ತಾ ಇದ್ದೀನಿ. ಸೊ ಅಲ್ಲಿ ಇದ್ರ ಬಗ್ಗೆ ನಾನು ಒಂದು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ. ಮತ್ತು ಆ್ಯಸ್ ಕಮಿಷನರ್ ಆಲ್ಸೋ ನಾನು ಇಲ್ಲಿ ಬಂದು ಒಂದು ವಿಸಿಟ್ಸು ಮಾಡಿ ನಾನು ಇಲ್ಲಿ ರೀತಿ ಏನು ಮಾಡೋಕ್ಕಾಗುತ್ತೆ ಅದ್ರ ಬಗ್ಗೆನೂ ನಿಗಾ ವಹಿಸ್ತೀನಿ. ಅದ್ರ ಜೊತೆಗೆ ಬೇರೆ ಸಾಕಷ್ಟು ನಮ್ಮ ವೆಕ್ಟರ್ ಬಾರ್ನ್ ಡಿಸೀಸಸ್ ಆಗಿರ್ಬೋದು ಅಥವಾ ಬೇರೆ ಇದಾಗಿರ್ಬೋದು, ಅದರಲ್ಲೂ ಸಹಿತ ಸಾಕಷ್ಟು NCDS ಆಗಿರ್ಬೋದು ಕೆಲಸ ಮಾಡಲಿಕ್ಕೆ ಭಾಳ ಸ್ಕೋಪ್ ಇದೆ. ಮತ್ತು ಇಲ್ಲಿ ಬೇರೆ ಬೇರೆ ಇಶ್ಯೂಸು ಭಾಳ ಇದೆ. ಮಲೆನಾಡಲ್ಲಿ ಬೇರೆ ಕಡೆಗಿಂತ ಇಲ್ಲಿ ಬೇರೆ ಇಶ್ಯೂಸು ಇದೆ. ಸೊ ಅದ್ರ ಬಗ್ಗೆನೂ ಖಂಡಿತ ನಾವು ಗಮನ ಹರಿಸ್ತೀವಿ.
ಒಟ್ಟಿನ ಶಿವಮೊಗ್ಗ ಮರಿಬೇಡಿ ಸರ್.
ಖಂಡಿತ.